ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಈ ಗುಟ್ಟ ಕಾಡಗ ಕಡೆ ಬಂದಾಗ ಅನೇಕ ರೀತಿಯ ಹಳೆಯ ಜನಗಳು ಉಪಯೋಗಿಸ್ಕೊತಿರ್ತಕ್ಕಂತಹ ಗಿಡ ಮರ ಬಳ್ಳಿಗಳಿದೆ. ಈ ಕಾಡು ಜನಗಳು ಇವರೆಲ್ಲ ನೋಡಿ, ಇದು ಸಾಬೂನಿಗೆ ಈಗಲೂ ಹೋಗುತ್ತೆ. ಆಗಿನ ಕಾಲದಲ್ಲೂ ಸಾಬೂನಾಗಿ ಇದನ್ನು ಮಾರ್ಪಾಟು ಮಾಡ್ಕೊತಾರೆ. ಏನಪ್ಪ ಅಂದರೆ, ಈ ಒಂದು ಸೊಪ್ಪನ್ನು ಚೆನ್ನಾಗಿ ಒಂದಷ್ಟು ತೆಗೆದುಕೊಂಡು ಅದನ್ನು ಕ್ಲೀನ್ ಮಾಡಿ ನೀರಲ್ಲಿ ಹಿಸುಕಿ ಇದ್ದಾಗ ನೊರೆ ಬರ್ತದೆ. ಆ ನೊರೆಯಿಂದ ಅದನ್ನು ಬಟ್ಟೆಗೆ ಹಾಕಿ ಒಗೆದು ಅವರು ಒಣಗಿಸಿ ಚೆನ್ನಾಗಿ ಇದು ಮಾಡ್ಕೊತಾರೆ. ಇನ್ನೊಂದೇನಪ್ಪ ಅಂದರೆ, ಈ ಒಂದು ನೊರೆಯಿಂದ ಬಟ್ಟೆ ಒಗೆದಾಗ ಯಾವುದೇ ರೀತಿಯ ಬ್ಯಾಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಫಂಗಲ್ ಏನಂತೀವಿ ಅವು ಇರಲ್ಲ. ಅಂತಹ ಶಕ್ತಿಯುಳ್ಳ ಈ ಒಂದು ಗಿಡವನ್ನು ನಾವು ಈಗ ಮರಿತಾಯಿದ್ದೀವಿ. ಮತ್ತು ಈಗ ಆಧುನಿಕ ಕಾಲದಲ್ಲಿ ಇದನ್ನು ಡೀಸೆಲ್ಲಾಗಿ ಪರಿವರ್ತನೆ ಆಗಿದೆ. ಇದು ಈ ಒಂದು ಕಾಯಿಯಲ್ಲಿ ಬಿತ್ತನೆ ಇರ್ತದೆ. ಆ ಬಿತ್ತನೆಯನ್ನು ಇದೆಲ್ಲ ಸ್ವಲ್ಪ ಒಣಗೋಗಿದೆ, ಬಿತ್ತನೆ ಸರಿಯಾಗಿ ಸಿಗ್ತಾ ಇಲ್ಲ. ಇದನ್ನು ನೋಡಿಸ್ಲಿಕ್ಕೆ, ಕಾಯಿ ತೋರಿಸ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ನೋಡಿ, ಇದು ಕಾಯಿದು. ಈ ಕಾಯನ್ನು ಹೊಡೆದಾಗ ಬ ಒಳಗಡೆ ಬೀಜ ಇರ್ತದೆ. ಆ ಬೀಜದಿಂದ ಎಣ್ಣೆ ತೆಗೆದು ಆ ಎಣ್ಣೆಯನ್ನು ಈಗಿನ ಕಾಲದಲ್ಲಿ ಬಸ್ಸು, ಕಾರು ಇವನ್ನು ಓಡಿಸ್ಲಿಕ್ಕೆ ಇದನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಅಂದರೆ ಅನಾದಿ ಕಾಲದಲ್ಲಿರುವಂತಹ ಗಿಡ ಮರಗಳು ಈಗ ಯಾವ ಥರ ಉಪಯೋಗಿಸ್ಕೊತಾರೆ ಅಂತ ಇದು. ಮತ್ತು ಈ ಸೊಪ್ಪು ಈಗ ಟನ್ಗಟ್ಟಲೆ ಸೇಲಾಗುತ್ತೆ. ಯಾವುದಕ್ಕೆ ಯಾರಿಗೆ ಈ ಸೋಪು ಎಲ್ಲ ಡಿಟರ್ಜೆಂಟ್ ಅಂತಾರಲ್ಲ, ಅದು ತಯಾರು ಮಾಡ್ತಾರಲ್ಲ, ಅವರಿಗೆ ಕಳಿಸ್ಲಿಕ್ಕೆ ಇದು. ಇದು ಇನ್ನೊಂದಪ್ಪ ಅಂದರೆ, ಚಿಕ್ಕ ಮಕ್ಕಳಿದ್ದಾಗ ಈ ಒಂದು ಹಾಲನ್ನು ಶೇಖರಿಸ್ಕೊಂಡು ಅವರು ಒಂದು ಕಡ್ಡೀಲಿ ಇಟ್ಕೊಂಡು ಊದ್ತಾಯಿದ್ರು. ನೋಡಿ, ಹಾಲು ಬರ್ತದೆ ಅದು. ನೋಡಿ ಹಾಲು. ಇದನ್ನು ಊದುವಾಗ ಬೆಲೂನ್ ಥರ ದಪ್ಪವಾಗಿ ಆಗ್ತಾಯಿತ್ತು. ಅದೇ ಥರ ಈ ಒಂದು ಆ ಗಮ್ಮು ಏನಿದೆಯೋ ಅದು ಬ ಬಹಳ ಮುಖ್ಯ. ಅದು ಅದನ್ನು ಸೋಪ್ಗೆ ಇದಕ್ಕೆಲ್ಲ ಇದು ಮಾಡ್ಕೊತಾರೆ. ಮತ್ತೇನಪ್ಪ ಅಂದರೆ, ಈಗ ಈ ಇದನ್ನು ಈ ಹಳ್ಳಿ ಕಡೆ ಈ ದನ ಕರುಗಳು ಬರಬಾರ್ದಂತ ಈ ತುರ್ಕಳ್ಳೆ ಅಂತಾರೆ ಇದನ್ನು, ಜಟ್ರೋಪ ಅಂತಾರೆ, ತುರ್ಕಳ್ಳೆ ಅಂತಾರೆ. ಈಗ ಆಡು ಭಾಷೆ ತುರ್ಕಳ್ಳೆ ಅಂತ ಕರಿತಾರೆ ಇದನ್ನು. ಇದು ಫೆನ್ಸಿಂಗ್ ಅಂದರೆ ಅವರು ಹುಲ್ಲಾಗಲಿ ಜಮೀನಿಗಾಗಲಿ ಫೆನ್ಸಿಂಗ್ ಹಾಕ್ಕೊಂಡು ಇದನ್ನು ಉಪಯೋಗಿಸ್ಕೊತಾಯಿದ್ರು. ಇಂಥ ಗಿಡ ಮರ ಸಂರಕ್ಷಣೆ ಮಾಡಬೇಕು. ಇದನ್ನು ಸಂರಕ್ಷಣೆ ಮಾಡಿ ನಮ್ಮ ಪ್ರಕೃತಿಗೆ ಕೊಡುಗೆಯಾಗಿ ಕೊಟ್ಟು ಕೊಡೋದು ಕೊಡೋದ್ರಿಂದ ನಮಗೆಲ್ಲ ರೀತಿಯ ಅನುಕೂಲಗಳು ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.